ಎಲ್ಲರಿಗೂ ನಮಸ್ಕಾರ. ಇಂಗ್ಲಿಷ್ ಕಲಿಕಾ ತರಗತಿಗೆ ಸ್ವಾಗತ. ಇಂದಿನ ಈ ತರಗತಿಯಲ್ಲಿ ಜಾರ್ಜ್ ಲೂಯಿ ಬೋರೇಸ್ ಅವರ I Believe That Books Will Never Disappear ಪಾಠದ ಉಳಿದ ಭಾಗವನ್ನು ಕಲಿಯೋಣ. ನಾನು ಹಿಂದಿನ ತರಗತಿಯಲ್ಲಿ ಆ, ಜಾರ್ಜ್ ಲೂಯಿ ಬೋರೇಸ್ ಅವರ ಮೊದಲ ಸಾಹಿತ್ಯಕ ಓದು, ಲಿಟ್ರರಿ ರೀಡಿಂಗ್ ಯಾವುದಾಗಿತ್ತು, ಮತ್ತೆ ಅವರ ತಾಯಿ ಹೇಗೆ ಆ, ಅವರ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡಿದ್ರು ಮತ್ತೆ ಅವರ ವ್ಯಕ್ತಿತ್ವ ಹೇಗಿತ್ತು, ಹಾಗೆ ಬೋರೇಸ್ ಅವರ ಬ್ಲೈಂಡ್ನೆಸ್, ಅವರ ದೃಷ್ಟಿಹೀನತೆಯ ಸ್ಥಿತಿ ಅವರು ಹೇಗೆ ಸ್ವೀಕರಿಸಿದ್ದಾರೆ, ಹೀಗೆ ಈ ವಿಷಯಗಳನ್ನು ಕಳೆದ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಇದ್ವಿ. ಮತ್ತೆ ಒಂದು ಅತ್ಯುತ್ತಮವಾದ ಪುಸ್ತಕವನ್ನ ಒಂದು ಸ್ಪಿರಿಟ್ ಬರೆದಿರುತ್ತೆ ಅನ್ನುವಂತಹ ಜಾರ್ಜ್ ಬರ್ನಾಡ್ ಶಾ ಅವರ ಮಾತನ್ನ ಬೋರೇಸ್ ಅವರು ಅಲ್ಫಿನೋ ಅವರ ಜೊತೆ ಚರ್ಚೆ ಮಾಡೋದನ್ನ ನಾವು ಗಮನಿಸಿದ್ವಿ. ಹಾಗೆ ನಾನು ಕಳೆದ ತರಗತಿಯನ್ನ ಅಂತ್ಯಗೊಳಿಸ್ಬೇಕಾದ್ರೆ, ಎಂಡ್ ಮಾಡಬೇಕಾದ್ರೆ, ಬೋರೇಸ್ ಅವರ ಒಂದು ಮಾತನ್ನ ಎಲ್ಲರೂ ಬರೆದಿಟ್ಕೊಳ್ಬೇಕು, ಒಂದ್ ಕಡೆ ಯಾವಾಗಲೂ ಕಣ್ಣಿಗೆ ಕಾಣೋ ಹಾಗೆ, ನೆನಪಲ್ಲಿ ಸದಾ ಉಳಿಯೋ ಹಾಗೆ ಆ, ಮಾಡ್ಕೊಳ್ಬೇಕು ಅಂತ ಹೇಳಿ ಒಂದು ಆ, ವಿಷಯವನ್ನ ನಾನು ನಿಮಗೆ ಹೇಳಿದ್ದೆ. ಏನಪ್ಪಾ ಅಂತ ಹೇಳಿದ್ರೆ, all that happens to us, including humiliations, our misfortunes, our embarrassments, all is given to us as raw material, as clay, so that we may shape our art ಅಂತ ಹೇಳಿ. ಬದುಕಿನಲ್ಲಿ ನಮಗೆ ಏನೆಲ್ಲ ನಡೆಯುತ್ತೋ ನಮ್ಮ ಬದುಕಲ್ಲಿ ಅದೆಲ್ಲವೂ ಸಹ, ಯಾವುದೇ ಅವಮಾನ, ಮುಜುಗರ, ಆ, ಮತ್ತೆ ದುರಾದೃಷ್ಟ ಅಂತ ನಾವೇನ್ ಪರಿಗಣಿಸ್ತೀವಿ, ಅವೆಲ್ಲವೂ ಸಹ ನಮಗೆ ಕೊಟ್ಟಿರುವಂತಹ ಒಂದು ರಿಸೋರ್ಸ್, ಒಂದು ಸಂಪನ್ಮೂಲ. ಆ ಸಂಪನ್ಮೂಲವನ್ನ ಬಳಸ್ಕೊಂಡು ದುಡಿಸ್ಕೊಂಡು ಬದುಕನ್ನ ಕಟ್ಕೊಳ್ಬೇಕು ಅನ್ನೋ ಮಾತನ್ನ ಬೋರೇಸ್ ಇಲ್ಲಿ ಹೇಳ್ತಾರೆ. ಇದು ಪರೀಕ್ಷೆಯ ದೃಷ್ಟಿಯಿಂದ ಅಷ್ಟೇ ಮುಖ್ಯ ಅಲ್ಲ, ನಮ್ಮ ಒಟ್ಟಾರೆ ಬದುಕಿನ ದೃಷ್ಟಿಯಿಂದ ಕೂಡ ಮುಖ್ಯ ಆಗತ್ತೆ. ಯಾಕಂದ್ರೆ ನಮ್ಮೆಲ್ಲರ ಬದುಕಿನಲ್ಲೂ ಏರಿಳಿತಗಳು ಇದ್ದೇ ಇರತ್ವೆ, ಸಮಸ್ಯೆಗಳಿದ್ದೇ ಇರತ್ತೆ, ಕಷ್ಟಗಳಿದ್ದೇ ಇರತ್ತೆ. ನಮ್ಗೆಲ್ರಿಗೂ ಬದುಕು ಹೀಗಿರಬಹುದಿತ್ತಾ, ಹಾಗಿರ್ಬಹುದಿತ್ತಾ, ಹೀಗಿದ್ರೆ ಚೆನ್ನಾಗಿರ್ತಿದ್ನಾ, ಹಾಗಿದ್ರೆ ಚೆನ್ನಾಗಿರ್ತಿದ್ನಾ ಅನ್ನುವಂಥ ಯೋಚನೆ ಬರ್ತಾನೆ ಇರತ್ತೆ. ಆದ್ರೆ ಬೋರೇಸ್ ಏನ್ ಹೇಳ್ತಾರಪ್ಪ ಅಂತ ಹೇಳಿದ್ರೆ, ಬದುಕು ಹೇಗೆ ಬಂದಿದೆಯೋ ಹಾಗೆ ಅದನ್ನ ಸ್ವೀಕರಿಸಿ ಅದನ್ನ ಮತ್ತಷ್ಟು ಉತ್ತಮಗೊಳಿಸುವ ಕಡೆಗೆ ನಾವು ಪ್ರಯತ್ನ ಮಾಡಬೇಕು, ಕೆಲಸ ಮಾಡಬೇಕು ಅಂತ ಹೇಳಿ ಬೋರೇಸ್ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, blindness is a way of life ಅಂತ ಹೇಳ್ತಾರೆ. ಅದೊಂದು ನನ್ನ ಬದುಕಿನ ರೀತಿಯಾಗಿದೆ ಅಂತ ಅಲ್ಲಿ ಚರ್ಚೆ ಮಾಡ್ತಾರೆ. ನಂತರ ಇವತ್ತಿನ ಈ ತರಗತಿಯಲ್ಲಿ ಬೋರೇಸ್ ಅವರು ಚರ್ಚೆ ಮಾಡುವಂತಹ ಈ ಒಂದು ಸಂದರ್ಶನದಲ್ಲಿ, ಇಂಟರ್ವ್ಯೂನಲ್ಲಿ ಅಲ್ಫಿನೋ ಅವರ ಜೊತೆ ನಡೆಯುವಂತಹ ಈ ಸಂದರ್ಶನ ಏನಿದೆ, ಬೋರೇಸ್ ಅವರ ಸಂದರ್ಶನ, ಅದರಲ್ಲಿ ಇನ್ನು ಏನು ಅಂಶಗಳನ್ನು ಅವರು ಚರ್ಚೆ ಮಾಡ್ತಾರೆ ಅನ್ನೋದನ್ನ ನಾವು ಗಮನಿಸೋಣ. ಅಲ್ಫಿನೋ ಒಂದು ಮಾತನ್ನ ಕೇಳ್ತಾರೆ, Borges, what is poetry, how do you define it ಅಂತ ಹೇಳಿ ಕೇಳ್ತಾರೆ. ನೀವು ಒಂದು ಪದ್ಯವನ್ನ, ಒಂದು ಕವನವನ್ನ, ಕಾವ್ಯವನ್ನ ಹೇಗೆ ವಿವರಿಸ್ತೀರಿ ಅಂತ ಕೇಳ್ತಾರೆ. ಅದಕ್ಕೆ ಅಲ್ಫಿನೋ ಅವರ ಈ ಪ್ರಶ್ನೆಗೆ ಬೋರೇಸ್ ಈ ರೀತಿ ಉತ್ತರ ಕೊಡ್ತಾರೆ. I believe that poetry is something intimate, so essential, it cannot be defined without over simplifying it. It would be like attempting to define the colour yellow, love, the fall of leaves ಅಂತ ಹೇಳಿ ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, I believe that poetry is then aesthetic act. Poetry is not the poem, for the poem may be nothing more than a series of symbols. Poetry is the poetic act that takes place when the poet writes it, when the reader reads it. It always happens in a slightly different manner ಅಂತ ಹೇಳಿ ಅವರು ಹೇಳ್ತಾರೆ. ಹಾಗೆ ಹೇಳ್ತಾರೆ, poetry is magical, mysterious, unexplainable, although not incomprehensible event ಅಂತ ಹೇಳ್ತಾರೆ. ಏನ್ ಹೀಗಂದ್ರೆ ಅಂತ ಹೇಳಿದ್ರೆ, ಕಾವ್ಯ ಅನ್ನೋದು, ಪದ್ಯ ಅನ್ನೋದು ನಮಗೆ ಬಹಳ ಆಪ್ತವಾದಂಥ ವಿಷಯ, ಇಂಟಿಮೇಟ್ ಮತ್ತೆ ಅಗತ್ಯವಾದದ್ದು, ಎಸೆನ್ಷಿಯಲ್ ಅಂತ ಹೇಳ್ತಾರೆ. ಇದನ್ನ ವಿವರಿಸೋದು ಅಂತ ಹೇಳಿದ್ರೆ, ಹಳದಿ ಬಣ್ಣ ಅಂದ್ರೆ ಹೀಗಿರತ್ತೆ, ಪ್ರೀತಿ ಅಂದ್ರೆ ಹೀಗಿರತ್ತೆ, ಮರದಿಂದ ಚಳಿಗಾಲದಲ್ಲಿ ಎಲೆ ಹೀಗ್ ಬೀಳತ್ತೆ ಅಂತ ವಿವರಿಸಿದ ಹಾಗಾಗತ್ತೆ. ಅಷ್ಟು ಸರಳವಾದದ್ದು, ಅಷ್ಟು ಸರಳವಾದ ವಿಚಾರ ಪದ್ಯ. ಕಾವ್ಯ, ಪದ್ಯ, ಹಾಡು ಇಲ್ಲದೆ ಇರುವ ಮನುಷ್ಯರೇ ಇಲ್ಲ. ಎಲ್ಲರ ಬದುಕಿನಲ್ಲೂ ಪದ್ಯ ಅನ್ನೋದು ಅವರ ಭಾಗ, ಅವರ ಬದುಕಿನ ಭಾಗ ಆಗಿರುತ್ತೆ ಅಂತ ಹೇಳಿ ಬೋರೇಸ್ ಹೇಳ್ತಾರೆ. ಮತ್ತೆ ಇನ್ನೊಂದು ವಿಷಯನ ಬೋರೇಸ್ ಹೇಳ್ತಾರೆ, ಕಾವ್ಯವನ್ನ ಬರೆದ ಕವಿ ಮತ್ತು ಅದನ್ನು ಓದುವ ಓದುಗನ ನಡುವೆ ನಡೆಯುವಂತಹ ಪ್ರಕ್ರಿಯೆ ಏನಿದೆಯಲ್ಲ, ಆ ಪ್ರಕ್ರಿಯೆಯೇ ಒಂದು ಕಲಾತ್ಮಕವಾದಂಥ ಪ್ರಕ್ರಿಯೆ ಅಂತ ಹೇಳ್ತಾರೆ. Is an aesthetic act ಅಂತ ಹೇಳ್ತಾರೆ, ಒಂದು ಕಲಾತ್ಮಕವಾದಂತಹ ಕ್ರಿಯೆ ಅಂತ ಹೇಳ್ತಾರೆ. ಹಾಗೆ ಪದ್ಯ ಬರೆದವರು ಮತ್ತೆ ಓದುವವರ ನಡುವೆ ನಡೆಯುವಂತಹ ಒಂದು ಪ್ರಕ್ರಿಯೆ, ಒಂದು ಕ್ರಿಯೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಪದ್ಯ ಅನ್ನೋದು ಒಂದು ಮ್ಯಾಜಿಕಲ್ ಆದಂಥ, ಮಿಸ್ಟೀರಿಯಸ್ ಆದಂಥ, ಅನ್ಎಕ್ಸ್ಪ್ಲೈನಬಲ್, ಅನ್ಎಕ್ಸ್ಪ್ಲೈನಬಲ್ ಅಂದ್ರೆ ವಿವರಿಸಲು ಸಾಧ್ಯವಿಲ್ಲದ ಒಂದು ಅಂಶ ಅಂತ ಹೇಳಿ ಹೇಳ್ತಾರೆ. ಹಂಗಂತ ಹೇಳಿ ಅರ್ಥ ಆಗೋದೇ ಇಲ್ಲ ಅಂತಲ್ಲ, ಇನ್ಕಾಂಪ್ರಹೆನ್ಸಿಬಲ್ ಅಲ್ಲ, it is comprehensible, ಅರ್ಥ ಆಗತ್ತೆ. ಆದ್ರೆ ಅದೊಂದು ಮ್ಯಾಜಿಕ್ ಆದಂತ ಒಂದು ಅಂಶ ಅಂತ ಹೇಳ್ತಾರೆ. ಈಗ ಈ ವಿವರಣೆಯನ್ನ ಕೇಳ್ತಾ ಇರ್ಬೇಕಾದ್ರೆ ನೀವು ನಮ್ಮ ನಾಡಗೀತೆಯನ್ನ ಒಮ್ಮೆ ನೆನಪು ಮಾಡ್ಕೊಳ್ಬೋದು. ಜಯ ಭಾರತ ಜನನಿಯ ತನುಜಾತೆ ಜಯ ಹೇ ಅಂತ ಹೇಳಿ ಏನು ಈ ಪದ್ಯ ಹೇಳುತ್ತಲ್ಲ, ಅಲ್ಲಿ ನೀವು ಗಮನಿಸಿ, ಜಯ ಭಾರತ ಜನನಿಯ ತನುಜಾತೆ. ನಿಮಗೆ ಅದೇನೋ ನಮ್ದು ಜಯ ಭಾರತ ಜನನೀಯ ತನುಜಾತೆ. ಹಾಗೆ ನೀವು ಹೇಳುವಂತ ಜನಗಣ ಮನ ಅಧಿನಾಯಕ ಜಯ ಹೇ, ಆ ಪದಗಳು ನಿಮಗೆ ಬಹಳ ಆಪ್ತವಾದದ್ದು, ನಮ್ದು ಅಂತ ನಿಮಗೆ ಅನ್ಸುತ್ತೆ. ವಂದೇ ಮಾತರಂ ಅಂತ ಹೇಳಿದಾಗ ಹೀಗೆ ಒಂದು ಪದ್ಯ ಅನ್ನೋದು ಆಪ್ತವಾದಂಥದ್ದು. ಹಾಗೆ ನಿಮ್ಮ ಇಷ್ಟದ ಸಿನಿಮಾ ಹಾಡನ್ನು ಕೂಡ ಒಂದು ಕಾವ್ಯದ ಪದ್ಯದ ಪ್ರಕಾರವಾಗಿ ನೀವು ಹೀಗೆ ಗಮನಿಸ್ಬೋದು. ಆ ಪದಗಳನ್ನ ಕೇಳಿದ್ರೆ, ಆ ಶಬ್ದಗಳನ್ನ ಕೇಳಿದ್ರೆ ನಿಮಗೆ ಇದು ನಂದು ಅಂತ ಅನ್ಸುತ್ತಲ್ಲ, ಅದು ಒಂದು ಕಾವ್ಯದ ಗುಣ ಅಂತ ಹೇಳಿ ಬೋರೆಸ್ ಹೇಳ್ತಾರೆ. ಮುಂದೆ ಎಮಿಲಿ ಡಿಕಿನ್ಸನ್ ಅನ್ನುವಂಥ ಇನ್ನೊಬ್ಬ ಕವಿಯತ್ರಿಯ ಉದಾಹರಣೆಯನ್ನ ಕೊಡ್ತಾ ಪದ್ಯದಲ್ಲಿ ಪದಗಳ ಜೋಡಣೆ ಎಷ್ಟು ಮುಖ್ಯ ಅನ್ನೋದನ್ನ ವಿವರಿಸ್ತಾರೆ. ನಂತರ ಅಲ್ಫಿನೋ ಅವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ. You have said that metaphors exist from our very beginnings, could you expound that concept ಅಂತ ಹೇಳಿ ಕೇಳ್ತಾರೆ. ರೂಪಕಗಳು ಅಂತ ಹೇಳಿ ಒಂದು ಇನ್ನೊಂದನ್ನ ಹೋಲಿಸಿ ಅದು ಹೀಗಿದೆ ಅಂತ ಹೇಳೋದಕ್ಕೆ ಮೆಟಾಫರ್ ಅಂತ ಹೇಳ್ತಾರೆ. ಆ, ಸಾಮ್ಯತೆ ಇಲ್ಲದೆ ಇರುವಂತಹ ಒಂದ್ ಎರಡು ಅಂಶಗಳನ್ನ ಪರಸ್ಪರ ಹೋಲಿಕೆ ಮಾಡಿ ಅದನ್ನ ರೂಪಕಗಳು ಅಂತ ಹೇಳಿ ಕರೀತಾರೆ. ಇಂಗ್ಲಿಷ್ನಲ್ಲಿ ಅದನ್ನ ಮೆಟಾಫರ್ ಅಂತ ಹೇಳಿ ಹೇಳ್ತಾರೆ. ಆರಂಭದಲ್ಲಿ ಇದನ್ನ ಓದಿದಾಗ ಸ್ವಲ್ಪ ನಿಮಗೆ ಕನ್ಫ್ಯೂಷನ್ ಅಂತ ಅನ್ಸಿದ್ರು ಇದನ್ನ ಅರ್ಥ ಮಾಡ್ಕೊಳ್ಳೋದು ಸುಲಭ. ಇವರು ಬೋರೆಸ್ ಯಾವಾಗ್ಲೂ ಪ್ರತಿಪಾದಿಸ್ತಿರ್ತಾರೆ ಏನಂತ ಹೇಳಿದ್ರೆ, ಮನುಷ್ಯನ ಜೀವನ ಸಂಸ್ಕೃತಿ ಆರಂಭವಾದ ದಿನದಿಂದಲೂ ಕೆಲವು ಮೂಲ ರೂಪಕಗಳು, ಬೇಸಿಕ್ ಮೆಟಾಫರ್ಸ್ ಇದಾವೆ ಅಂತ ಹೇಳಿ ಹೇಳ್ತಿರ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀರಾ ಅಂತ ಅಲ್ಫಿನೋ ಕೇಳಿದಾಗ ಬೋರೆಸ್ ಹೇಳ್ತಾರೆ, ಹೌದು, there are five six metaphors that are essential metaphors ಅಂತ ಹೇಳ್ತಾರೆ. ಹಾಗಿದ್ರೆ what are those metaphors ಅಂತ ಹೇಳಿ ಅಲ್ಫಿನೋ ಕೇಳಿದಾಗ ಬೋರೆಸ್ ಹೇಳ್ತಾರೆ, ಒಂದು ಪಟ್ಟಿಯನ್ನ ಬೋರೇಸ್ ಕೊಡ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ ಟೈಮ್ ಅಂಡ್ ಎ ರಿವರ್, ಕಾಲ ಮತ್ತು ಒಂದು ನದಿ. ನೋಡಿ, ಕಾಲ ಮತ್ತು ನದಿ ಇವೆರಡನ್ನು ಹೋಲಿಸುವಂಥದ್ದೇನೆ ರೂಪಕಗಳು, ರೂಪಕ ಅಂತ ಹೇಳಿ. ಸಮಯ ಯಾವಾಗಲೂ ಚಲಿಸ್ತಾ ಇರತ್ತೆ, ಹಾಗೆ ನದಿ ಕೂಡ ಯಾವಾಗಲೂ ಚಲಿಸ್ತಾ ಇರತ್ತೆ. ನೀವು ನದಿಯ ನೀರಿನ ಹರಿವಿಕೆಯನ್ನ ನೋಡಿದ್ರೆ ಅದು ಎತ್ತರದ ಪ್ರದೇಶದಿಂದ ತಗ್ಗಿನ ಪ್ರದೇಶಕ್ಕೆ ನೀರು ಹರಿತಾ ಇರತ್ತೆ. ಯಾವ ಕಾರಣಕ್ಕೂ ನೀರು ವಾಪಸ್ಸು ನದಿಯಲ್ಲಿ ಹಿಂಚಲಿಸೋದಿಲ್ಲ, ಹಿಂದಕ್ಕೆ ಬರೋದಿಲ್ಲ. ನೀವು ಆನ್ ಚಿಲ್ಡ್ರನ್ ಪದ್ಯವನ್ನ ಓದಿದ್ದೀರಿ second P U C English text ಬುಕ್ಕಲ್ಲಿ. ಅಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಎಸ್ಟರ್ಡೇ, ನಿನ್ನೆಯಲ್ಲಿ ಕಾಲ ಯಾವತ್ತು ಉಳ್ಕೊಳ್ಳೋದಿಲ್ಲ, ನೆವರ್ ಟ್ಯಾರೀಸ್ ಅಂತ ಹೇಳ್ತಾರೆ. ಅಂದ್ರೆ ಕಾಲ ಚಲಿಸ್ತಾ ಇರತ್ತೆ, ಅದು ಯಾವತ್ತೂ ಅಲ್ಲೇ ಉಳ್ಕೊಳ್ಳೋದಿಲ್ಲ. ಹಾಗೆ ಸಮಯ ಮತ್ತು ನದಿ ಒಂದು ರೂಪಕ, ಬೇಸಿಕ್ ಮೆಟಾಫರ್ ಅಂತ ಹೇಳ್ತಾರೆ. ಹಾಗೆ ಬದುಕು ಮತ್ತೆ ಕನಸು, ಲೈಫ್ ಅಂಡ್ ಡ್ರೀಮ್, ನಂತರ ಡೆತ್ ಅಂಡ್ ಸ್ಲೀಪ್. ತುಂಬಾ ಸರಿ ಮನೆಯಲ್ಲಿ ನಾವು ಚಿಕ್ಕವರಿದ್ದಾಗ ಮಲಗಿ ತಕ್ಷಣ ಬೆಳಗ್ಗೆ ಎಷ್ಟೊತ್ತಾದ್ರೂ ಎಳದೇ ಇದ್ರೆ ಬಹಳ ಸರಿ ಹೇಳ್ತಾರೆ, ಏನಪ್ಪಾ ಸತ್ತಂಗ್ ಬಿದ್ದಿದ್ಯಾ, ಎದ್ದಳು ಮೇಲೆ ಅಂತ ಹೇಳಿ ಹೇಳ್ತಿರ್ತಾರೆ. ಸೊ ನಿದ್ದೆ ಅನ್ನೋದು ಕೂಡ ಒಂದು ತಾತ್ಕಾಲಿಕ ಸಾವಿನ ರೂಪದಲ್ಲಿ ಇರುತ್ತೆ, ಡೆತ್ ಅಂಡ್ ಸ್ಲೀಪ್. ಹಾಗಾಗಿ ಇವೆರಡು ಹೋಲಿಕೆ ಮಾಡಬಹುದಾದಂಥ ರೂಪಕಗಳು ಅಂತ ಹೇಳ್ತಾರೆ. ನಂತರ ಸ್ಟಾರ್ಸ್ ಅಂಡ್ ಐಸ್, ನಕ್ಷತ್ರಗಳು ಮತ್ತೆ ಕಣ್ಣುಗಳು ಪರಸ್ಪರ ಹೋಲಿಕೆ ಮಾಡುವಂತಹ ರೂಪಕಗಳು ಅಂತ ಹೇಳ್ತಾರೆ. ಕಣ್ಣುಗಳಲ್ಲೂ ಕೂಡ ಕಾಂತಿ ಇರುತ್ತೆ, ಹಾಗೆ ನಕ್ಷತ್ರಗಳಲ್ಲೂ ಯಾವಾಗಲೂ ಕಾಂತಿ ಅಂದ್ರೆ ಬೆಳಕು ಇರುತ್ತೆ. ನಂತರ ಫ್ಲವರ್ಸ್ ಅಂಡ್ ವಿಮೆನ್ ಅಂತ ಹೇಳಿ ಬೇಸಿಕ್ ಮೆಟಾಫರ್ ಅಂತ ಹೇಳಿ ಹೇಳ್ತಾರೆ. ಆ, ಮಹಿಳೆ ಮತ್ತು ಹೂವು ಇಬ್ಬರಲ್ಲೂ ಕೂಡ ಸಮಾನವಾದಂಥ ಗುಣಗಳು ಇದಾವೆ, ಪರಸ್ಪರ ಹೋಲಿಕೆ ಮಾಡಬಹುದಾದಂಥ ಅಂಶ ಅಲ್ಲಿ ಇದೆ ಅಂತ ಹೇಳಿ ಹೇಳ್ತಾರೆ. ಸೊ ಹೀಗೆ ಐದು ಬೇಸಿಕ್ ಮೆಟಾಫರ್ಗಳನ್ನ ಬೋರೇಸ್ ಪಟ್ಟಿ ಮಾಡ್ತಾರೆ. ಯಾವುದೆಲ್ಲ ಅಂತ ಹೇಳಿದ್ರೆ time and a river, life and dreams, death and sleep, stars and eyes, flowers and women. So ಈ ಐದು ಮೆಟಾಫರ್ಗಳನ್ನ ಏನು ಇಲ್ಲಿ ಬೋರೇಸ್ ಅವರು ಪಟ್ಟಿ ಮಾಡ್ತಾ ಇದ್ದಾರೆ, ಇದನ್ನ ನೀವು ಒಂದ್ ಕಡೆ ಬರೆದು ಅಭ್ಯಾಸ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಇದರಲ್ಲಿ ಒಂದು ಅಂಕದ ಪ್ರಶ್ನೆ ಕೇಳಿದಾಗ ಈ ಕಾಂಬಿನೇಷನ್ ಸರಿ ಇದೆಯಾ ಅಂತ ಹೇಳಿ ಕೇಳಬಹುದು, ಜೋಡಣೆ ಸರಿ ಇದೆಯಾ, ಯಾವುದು ಜೋಡಣೆ ತಪ್ಪಾಗಿದೆ, ರಾಂಗ್ ಪೇರ್ ಯಾವುದಿದೆ ಅಂತನೂ ಕೂಡ ಕೇಳ್ಬೋದು. ಅಥವಾ ಎರಡು ಅಂಕದ ಪ್ರಶ್ನೆಗೆ ಬಂದಾಗ ಯಾವುದಾದರೂ ಎರಡು ಬೇಸಿಕ್ ಮೆಟಾಫರ್ಗಳನ್ನು ಹೆಸರಿಸಿ ಅಂತನೂ ಕೇಳಬಹುದು. ಮೂರು ಅಂಕಕ್ಕೆ ಬಂದಾಗ ಯಾವುದೆಲ್ಲ ಮೆಟಾಫರ್ಗಳನ್ನು ಬೇಸಿಕ್ ಮೆಟಾಫರ್ ಅಂತ ಹೇಳಿ ಕರೀತಾರೆ, ಯಾಕೆ ಕರೀತಾರೆ, why they are called so ಅನ್ನುವಂಥ ಪ್ರಶ್ನೆನೂ ಕೂಡ ಕೇಳ್ಬೋದು. ಒಟ್ಟಿನಲ್ಲಿ ಈ ಬೇಸಿಕ್ ಮೆಟಾಫರ್ಸ್ನ ಆಲೋಚನೆ ಏನು ಬೋರೇಸ್ ಅವರು ಕೊಡ್ತಾರೆ ಬಹಳ ಮುಖ್ಯ ಆಗತ್ತೆ ಪರೀಕ್ಷೆಯ ದೃಷ್ಟಿಯಿಂದ. ಹಾಗೆ ನಿಮ್ಮಲ್ಲಿ ಯಾರಾದರೂ ಕವಿ ಆಗಬೇಕು, ನಾನು ಬರಹವನ್ನು ಕೈಗೊಳ್ಳಬೇಕು, I want to be a writer, I want to be a poet ಅನ್ನೋ ಆಲೋಚನೆ ನಿಮಗಿದ್ರೆ ಈ ಮೆಟಾಫರ್ಗಳ ಯೋಚನೆ ಮತ್ತು ಇದರ ಹಿಂದೆ ಕಾವ್ಯ ಅಂದ್ರೇನು, what is poetry ಅಂತ ಹೇಳಿ ಬೋರೇಸ್ ಕೊಡುವ ಎಕ್ಸ್ಪ್ಲನೇಷನ್ ಇದೆಯಲ್ಲ, ಅದು ತುಂಬ ಮುಖ್ಯ ಆಗತ್ತೆ. ನಿಮ್ಮ ಕಲ್ಪನೆಗೆ ಅನುಸಾರವಾಗಿ, ನಿಮ್ಮ ಗ್ರಹಿಕೆಗೆ ಅನುಸಾರವಾಗಿ ನೀವು ಕೂಡ ಕವಿಗಳಾಗಬಹುದು, ಬರಹಗಾರರಾಗ್ಬೋದು, ಬದುಕನ್ನ ಅರ್ಥ ಮಾಡಿಕೊಳ್ಳುವಂಥ ಕೆಲಸನ ನೀವೆಲ್ಲರೂ ಮಾಡಬಹುದು. ಹಾಗಾಗಿ ಬೋರೇಸ್ ಹೇಳ್ತಾ ಇರುವಂಥ ಈ ಒಂದು ಅಂಶನ ಸೂಕ್ಷ್ಮವಾಗಿ ಗಮನಿಸಿ, ಪರೀಕ್ಷೆ ದೃಷ್ಟಿಯಿಂದ ಅಷ್ಟೇ ಅಲ್ಲ, ಕಲಿಯುವ ದೃಷ್ಟಿಯಿಂದ ಕೂಡ ಅಂತ ಹೇಳಿ ನಾನು ನಿಮಗೆ ಹೇಳ್ತೇನೆ. ನಂತರ ಅಲ್ಫಿನೋ ಇನ್ನೊಂದು ಮುಖ್ಯವಾದ ಪ್ರಶ್ನೆಯನ್ನ ಕೇಳ್ತಾರೆ. ಏನಪ್ಪಾ ಅಂತ ಹೇಳಿದ್ರೆ, ಜನ ಇತ್ತೀಚೆಗೆ ಬರ್ತಾ ಇರುವಂತ modern developments in communication will replace the books and the books disappear ಅಂತ ಹೇಳಿ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? What do you think of that ಅಂತ ಕೇಳಿ ಹೇಳ್ತಾರೆ. There are people who speak of the disappearance of books and they assert that modern developments in communications will replace them with something more dynamic that will require less time than reading ಅನ್ನುವಂಥ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಅಲ್ಲ ಬೋರೇಸ್, ಜನ ಹೇಳ್ತಾರೆ ಈ ಕಮ್ಯುನಿಕೇಶನ್ ಕಮ್ಯುನಿಕೇಶನ್ ಅಂತ ಹೇಳಿದಾಗ ಸಂವಹನ ಅಂತ ಹೇಳ್ತೀವಿ. ನೀವು ಫೋನು, ಟಿ ವಿ ಇವೆಲ್ಲವನ್ನ ನೀವು ಕಮ್ಯುನಿಕೇಶನ್ನ ಭಾಗ ಆಗಿ ಗಮನಿಸಬಹುದು. ಈ ಕಮ್ಯುನಿಕೇಶನ್ ಏನಿದೆ ಅದು ಅದರ ಟೆಕ್ನಾಲಜಿ, ತಂತ್ರಜ್ಞಾನ ಸಾಕಷ್ಟು ಬೆಳೀತಾ ಇದೆ. ಹಾಗಾಗಿ ಜನ ಓದೋದಕ್ಕಿಂತನೂ ಬೇರೆ ಕೆಲಸದಲ್ಲಿ ತೊಡಗ್ತಾರೆ, ಸಿನಿಮಾ ನೋಡೋದ್ರಲ್ಲಿ, ವಿಡಿಯೋ ನೋಡೋದ್ರಲ್ಲಿ ತೊಡಗಿರ್ತಾರೆ. ಹಾಗಾಗಿ ಪುಸ್ತಕಗಳು ಡಿಸಪಿಯರ್ ಆಗ್ತವೆ, ನಾಪತ್ತೆ ಆಗ್ತವೆ, ಇಲ್ದಂಗೆ ಆಗ್ತವೆ ಅಂತ ಹೇಳಿ ಜನ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ಹೇಳಿ ಆಲ್ಫಿನೋ ಬೋರೇಸ್ ಅವರನ್ನ ಕೇಳ್ತಾರೆ. ಈಗ ಪುಸ್ತಕದ ಸಾರಿ ಈ ಪಾಠದ ಶೀರ್ಷಿಕೆ ಏನಿದೆಯಲ್ಲ, I believe that books will never disappear, ಆ ಭಾಗಕ್ಕೆ ಈಗ ಸಂದರ್ಶನ ಬರುತ್ತೆ. ಇದು ಈ ಪಾಠದ ಕೊನೆಯ ಭಾಗ, ಆದರೆ ಬಹಳ ಮುಖ್ಯವಾದಂತಹ ಭಾಗ. ಇಲ್ಲಿರೋ ಪ್ರತಿಯೊಂದು ಸಾಲನ್ನು ನೀವು ವಿವರಿಸಿ ವಿವರವಾಗಿ ಅರ್ಥ ಮಾಡ್ಕೊಳ್ಳುವಂಥದ್ದು ಅಗತ್ಯ ಇದೆ.
ಬೋರೆಸ್ ಹೇಳ್ತಾರೆ, I believe that books will never disappear. ಅವರು ಹೇಳೋ ಈ ಮಾತೆ ಈ ಪಾಠದ ಟೈಟಲ್ ಆಗತ್ತೆ. I believe that books will never disappear ಅಂತ ಹೇಳ್ತಾರೆ. ಬೋರೆಸ್ ಹೇಳ್ತಾರೆ, ನನ್ನ ನಂಬಿಕೆಯ ಪ್ರಕಾರ ಪುಸ್ತಕಗಳು ಇಲ್ಲವಾಗುವ ಪ್ರಶ್ನೆಯೇ ಇಲ್ಲ, ಅವು ನಾಪತ್ತೆಯಾಗುವಂತಹ ಅವಕಾಶನೇ ಇಲ್ಲ, ಅವು ಎಂದಿಗೂ ನಮ್ಮ ಜೊತೆಗೆ ಇರ್ತವೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಅವರು ಕಾರಣನ ಕೊಡ್ತಾರೆ, it is impossible that it will that will happen. ಆ ರೀತಿ ಆಗೋದಕ್ಕೆ ಅಸಾಧ್ಯ, ಸಾಧ್ಯನೇ ಇಲ್ಲ. ಇಂಪಾಸಿಬಲ್, ಪಾಸಿಬಲ್ ಸಾಧ್ಯ, ಇಂಪಾಸಿಬಲ್ ಅಸಾಧ್ಯ. ಇಂಪಾಸಿಬಲ್ I M ಅನ್ನುವಂತಹ ಪ್ರಿಫಿಕ್ಸ್ ಅನ್ನ ಪಡ್ಕೊಂಡು ಈ ಪಾಸಿಬಲ್ ಅನ್ನೋ ಪದ ವಿರುದ್ಧಾರ್ಥಕ, ಪಾಸಿಬಲ್ ಅನ್ನೋ ಪದದ ವಿರುದ್ಧಾರ್ಥಕ ಪದ ಆಗಿ ಇಂಪಾಸಿಬಲ್ ರಚನೆ ಆಗತ್ತೆ. ಇದನ್ನು ನೀವು ಗಮನಿಸಬೇಕು. Among the many inventions of man, the book, without a doubt, is the most astounding. All other are extension of our bodies ಅಂತ ಹೇಳ್ತಾರೆ. ಮನುಷ್ಯ ಒಂದು ಜೀವಿಯಾಗಿ ಏನೆಲ್ಲ ಸಂಶೋಧನೆಗಳನ್ನ ಮಾಡಿದ್ದಾನೆ, ಆ ಎಲ್ಲ ಸಂಶೋಧನೆಗಳಲ್ಲಿ ಪುಸ್ತಕ ಅನ್ನೋದು ಅದ್ಭುತವಾದಂತಹ, ಆಶ್ಚರ್ಯ ಚಕಿತಗೊಳಿಸುವಂತಹ, ನಮ್ಮೆಲ್ಲರನ್ನೂ ಕೂಡ ಚಕಿತಗೊಳಿಸುವಂತಹ ಸಂಶೋಧನೆ ಆಗಿದೆ ಅಂತ ಹೇಳ್ತಾರೆ. ಉಳಿದ ಎಲ್ಲ ಸಂಶೋಧನೆಗಳೇನಿದಾವಲ್ಲ, ಇನ್ವೆನ್ಷನ್ಸ್ ಏನಿದಾವಲ್ಲ, ಅವೆಲ್ಲವೂ ನಮ್ಮ ಶರೀರದ ವಿಸ್ತರಣೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಸ್ವಲ್ಪ ನೀವು ಸೂಕ್ಷ್ಮವಾಗಿ ನಿಧಾನವಾಗಿ ಓದಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. The telephone for example is the extension of our voice ಅಂತ ಹೇಳ್ತಾರೆ. ಈಗ ಫೋನ್ ಅಂತ ಏನ್ ಹೇಳ್ತೀವಿ, ಟೆಲಿಫೋನ್, ಫೋನ್ ಅಂದ್ರೆ ಮೊಬೈಲ್ ಫೋನ್, ಇವೆಲ್ಲವೂ ಕೂಡ ನಮ್ಮ ಧ್ವನಿಯ ವಿಸ್ತರಣೆ ಅಂತ ಹೇಳಿ. ಈಗ ನಾವೊಂದು ನಾಲ್ಕು ಜನ ಅಕ್ಕಪಕ್ಕ ಕೂತು ಮಾತಾಡ್ತೀವಿ, ನಮ್ಮ ಧ್ವನಿ ಒಬ್ರು ಮಾತಾಡಿದ ಧ್ವನಿ ಇನ್ನೊಬ್ಬರ ಕಿವಿಗೆ ತಲುಪುತ್ತೆ. ಅದೇ ಈಗ ನಾನು ಮೈಸೂರಿನಲ್ಲಿ ಕೂತು ಎಚ್ ಡಿ ಕೋಟೆ ಸರಗೂರಿನಲ್ಲಿರುವಂಥ ಒಬ್ಬ ವ್ಯಕ್ತಿಗೆ ನಾನು ಫೋನ್ ಮಾಡಿದಾಗ ನನ್ನ ಧ್ವನಿ ಆ ಫೋನಿನ ಮೂಲಕ ಆ ವ್ಯಕ್ತಿಯ ಕಿವಿಯನ್ನ ತಲುಪುತ್ತೆ. ಹಾಗಾಗಿ ಈ ದೂರವಾಣಿ ಅಂತ ಹೇಳೋದು, ಟೆಲಿಫೋನ್ ಅಂತ ಹೇಳೋದು, ಅಥವಾ ಈಗ ನೀವು ಪಾಠ ಕೇಳ್ತಾ ಇರುವಂತ ರೇಡಿಯೋ ಇರ್ಬೋದು, ಅಥವಾ ಇನ್ನೊಂದು ಯೂಟ್ಯೂಬ್ ಚಾನೆಲ್ ಇರ್ಬೋದು, ಅಥವಾ ವಿಡಿಯೋ ರೂಪದಲ್ಲಿರ್ಬೋದು, ಆಡಿಯೋ ಫೈಲ್ನ ರೂಪದಲ್ಲಿರ್ಬೋದು, ಇವೆಲ್ಲವೂ ಕೂಡ ಧ್ವನಿಯ ವಿಸ್ತರಣೆ, ಒಂದು ತಂತ್ರಜ್ಞಾನದ ವಿಸ್ತರಣೆ ಅಂತ ಹೇಳಿ ಬೋರೆಸ್ ಹೇಳ್ತಾರೆ. ಸೊ ಹಾಗಾಗಿ telephone is the extension of our voice ಅಂತ ಹೇಳ್ತಾರೆ. ನಂತರ ಹೇಳ್ತಾರೆ, telescope and microscope are the extension of our sight. ಹಾಗೆ ನಮ್ಮ ಕಣ್ಣಿನ ದೃಷ್ಟಿ ಏನಿರುತ್ತಲ್ಲ, ಆ ದೃಷ್ಟಿಯ ವಿಸ್ತರಣೆನೇ ಮೈಕ್ರೋಸ್ಕೋಪ್ ಮತ್ತೆ ಟೆಲಿಸ್ಕೋಪ್ ಅಂತ ಹೇಳ್ತಾರೆ. ಟೆಲಿಸ್ಕೋಪ್ ಅಂದ್ರೆ ದೂರದರ್ಶಕ, ಮೈಕ್ರೋಸ್ಕೋಪ್ ಅಂತ ಹೇಳಿದ್ರೆ ಸೂಕ್ಷ್ಮದರ್ಶಕ.
ನಮ್ಮ ಕಣ್ಣಿಗೆ ಕಾಣದೆ, ಆ, ಕಣ್ಣಿನ ದೃಷ್ಟಿಗೆ ಸಿ ನಿಲುಕದೇ ಇರುವಂಥ ವಸ್ತುವನ್ನ ನಾವೇನ್ ಮಾಡ್ತೀವಿ? ದೂರದರ್ಶಕದ ಮೂಲಕ, ಟೆಲಿಸ್ಕೋಪ್ನ ಮೂಲಕ ನೋಡ್ತೇವೆ. ಹಾಗೆ ಅತ್ಯಂತ ಸೂಕ್ಷ್ಮವಾದಂಥ ಆ, ಜೀವಿಗಳು, ಅಂಶಗಳೇನಿರುತ್ತೆ ಅದನ್ನ ನಾವು ಮೈಕ್ರೋಸ್ಕೋಪಲ್ಲಿ ದೊಡ್ಡದು ಮಾಡಿ, ಮ್ಯಾಗ್ನಿಫೈ ಮಾಡಿ ನಾವು ನೋಡ್ತೇವೆ. ಸೊ ಹಾಗಾಗಿ ಕಣ್ಣಿನ ದೃಷ್ಟಿಯ ವಿಸ್ತರಣೆ ಯಾವುದಾಗತ್ತೆ? ಟೆಲಿಸ್ಕೋಪ್ ಸ ಮತ್ತು ಮೈಕ್ರೋಸ್ಕೋಪ್ ಆಗತ್ತೆ. ಹಾಗೆ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, the sword and the plough are the extensions of our arms ಅಂತ ಹೇಳ್ತಾರೆ. ಒಂದು ಖಡ್ಗ ಮತ್ತೆ ನೇಗಿಲು ಇವೆರಡು ನಮ್ಮ ಕೈಗಳ ವಿಸ್ತರಣೆ. ಈಗ ಒಂದು ವಸ್ತುವನ್ನ ಮುರಿಬೇಕು ಅಂತ ಹೇಳಿದ್ರೆ ಆ, ನಾವು ಕೈಗಳನ್ನು ಬಳಸಿಯೇ ಮುರಿಬೇಕಾಗಿತ್ತು. ಆದ್ರೆ ಆ ಜಾಗದಲ್ಲಿ ನಾವೇನ್ ಮಾಡಿದ್ವಿ? ಒಂದು ಸ್ವಾರ್ಡ್, ಸ್ವಾರ್ಡ್ ಅಂತ ಹೇಳಿದ್ರೆ ಖಡ್ಗ, ಕತ್ತಿಯನ್ನ ನಾವು ಪತ್ತೆ ಹಚ್ಕೊಂಡ್ವಿ, ಹುಡ್ಕೊಂಡ್ವಿ. ಹಾಗೆ ನೇಗಿಲು, ಆ, ವ್ಯವಸಾಯ ಮಾಡಬೇಕಾದ್ರೆ, ಭೂಮಿಯನ್ನ ಉಳುಮೆ ಮಾಡಬೇಕಾದ್ರೆ, ಆ ಉಳುಮೆ ಮಾಡಬೇಕಾದ್ರೆ ಭೂಮಿಯನ್ನ ಸಡಿಲ ಮಾಡಬೇಕಾದ್ರೆ ಮೊದಲು ನಾವು ಕೈಗಳಿಂದಲೇ ಮಾಡಬೇಕು, ಅಂದ್ರೆ ಸಾವಿರಾರು ವರ್ಷಗಳ ಹಿಂದೆ. ನಂತರ ನಾವೇನ್ ಮಾಡಿದ್ವಿ? ನೇಗಿಲನ್ನ ಸಂಶೋಧಿಸ್ಕೊಂಡ್ವಿ. ಆ ನೇಗಿಲನ್ನ ಪ್ರಾಣಿಯ ಶಕ್ತಿಯನ್ನ ಬಳಸಿ, ಈಗ ನಾವು ಆ ಟ್ರ್ಯಾಕ್ಟರ್ಗಳಂತ ಯಾಂತ್ರಿಕ ಶಕ್ತಿಯನ್ನ ಬಳಸಿ ಉಳುಮೆ ಮಾಡುವ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಆದ್ರೆ ಮೂಲತಃ ಈ ಎಲ್ಲ ಅಂಶಗಳು ಯಾವುದೆಲ್ಲ, ಸ್ವಾರ್ಡ್ ಮತ್ತೆ ಪ್ಲೋ ನಮ್ಮ ಆರ್ಮ್ಸ್, ಆರ್ಮ್ಸ್ ಅಂತ ಹೇಳಿದ್ರೆ ಬಾಹುಗಳು, ಕೈಗಳು, ಕೈಗಳ ವಿಸ್ತರಣೆ ಅಂತ ಹೇಳಿ. ಹಾಗಾಗಿ ಮನುಷ್ಯನ ಎಲ್ಲ ಸಂಶೋಧನೆಗಳಲ್ಲಿ ಪುಸ್ತಕ ಅನ್ನೋದು book is the most astounding, ಆಶ್ಚರ್ಯಚಕಿತಗೊಳಿಸುವ ಅದ್ಭುತ ಎನ್ನಿಸುವಂತಹ ಸಂಶೋಧನೆ ಅಂತ ಹೇಳಿ ಬೋರೇಸ್ ಹೇಳ್ತಾರೆ. ನಂತರ ಉಳಿದ ಎಲ್ಲ ಸಂಶೋಧನೆಗಳು, telephone extension of our voice, telescope and microscope are extension of our sight, sword and plough are extension of our arms ಅಂತ ಹೇಳಿ ಬೋರೇಸ್ ಹೇಳ್ತಾರೆ. ಕೊನೆಗೆ ಒಂದು ಮಾತನ್ನ ಹೇಳ್ತಾರೆ, only the book is an extension of our imagination and memory ಅಂತ ಹೇಳ್ತಾರೆ. ಆದರೆ ಪುಸ್ತಕ ಒಂದೇ ನಮ್ಮ ಕಲ್ಪನೆ ಮತ್ತು ನೆನಪಿನ ವಿಸ್ತರಣೆ ಅಂತ ಹೇಳ್ತಾರೆ. ಈ ಅಂಶ ಬಹಳ ಮುಖ್ಯ ಆಗತ್ತೆ. ಉಳಿದ ಎಲ್ಲ ಇನ್ವೆನ್ಷನ್ಗಳು ಮನುಷ್ಯನ ಆ, ವಿವಿಧ ಅಂಗಗಳ ವಿಸ್ತರಣೆ ಆದರೆ ಪುಸ್ತಕ ಮಾತ್ರ ಮನುಷ್ಯನ ಕಲ್ಪನೆ, ಇಮ್ಯಾಜಿನೇಷನ್ ಮತ್ತೆ ಅವನ ನೆನಪು, ಸ್ಮೃತಿ ಇವೆರಡರ ವಿಸ್ತರಣೆ ಅಂತ ಹೇಳಿ ಅವ್ರು ಹೇಳ್ತಾರೆ. ನಂತರ ಅಲ್ಫಿನೋ ಒಂದು ಮಾತು ಕೇಳ್ತಾರೆ, You state in a memorable passage that literature is a dream ಅಂತ ಹೇಳಿ ಒಂದು ಆ, ಮಾತನ್ನ ಹೇಳ್ತಾರೆ. ಸಾಹಿತ್ಯ ಅನ್ನೋದು ಕೂಡ ಒಂದು ಕನಸಲ್ವಾ, ಆ, ಕನಸು ಅಂತಾನೆ ನೀವು ಒಂದು ಕಡೆ ಒಂದು ಪ್ಯಾಸೇಜ್ನಲ್ಲಿ ಒಂದು ಬರಹದಲ್ಲಿ ಬರೀತೀರಿ ಅಂತ ಹೇಳಿ ಹೇಳ್ತಾರೆ. ಯಾಕಂದ್ರೆ ಕಲ್ಪನೆ ಅನ್ನೋದು ಕನಸು ಕೂಡ ಆಗತ್ತಲ್ವಾ? ಕಾಲ್ಪನಿಕ, ಕಲ್ಪನೆ, ಇಮ್ಯಾಜಿನೇಷನ್, ವಾಸ್ತವ ಅಲ್ಲದೆ ಇರುವಂಥದ್ದು ಕಲ್ಪಿಸ್ಕೊಳ್ಳೋದನ್ನ ಇಮ್ಯಾಜಿನೇಷನ್ ಅಂತ ಹೇಳ್ತೀವಿ. ಅದಕ್ಕೆ ಅವ್ರು ಹೇಳ್ತಾರೆ, ಹೌದು ಹೌದು, literature is a dream, controlled dream ಅಂತ ಹೇಳ್ತಾರೆ. ಮುಂದಕ್ಕೆ ಹೇಳ್ತಾರೆ, I believe that we owe literature almost everything we are, what we have been and also what we will be. ಪುಸ್ತಕದಲ್ಲಿರೋದೇನು ಸಾಹಿತ್ಯ ಆಗಿರುತ್ತೆ. ಹಾಗಾಗಿ ಆ, ಬೋರೇಸ್ ಹೇಳ್ತಾರೆ, ನಾವು ಮಾನವರಾಗಿ ಇದುವರೆಗೆ ಏನಾಗಿದ್ದೇವೆ, ಆಗಿದ್ದೆವು, ಈಗ ಏನು ಆಗಿದ್ದೇವೆ, ಮುಂದೆ ಏನು ಆಗಲಿದ್ದೇವೆ. Everything we are, what we have been and what we will be, ಇವೆಲ್ಲವೂ ಸಹ ಸಾಹಿತ್ಯಕ್ಕೆ ಸೇರ್ತದೆ. ನಾವು ಇವತ್ತು ಆಗಿರುವ ರೀತಿ ಏನಿದೆ, ಮುಂದೆ ಆಗುವ ವ್ಯವಸ್ಥೆ ಏನಿದೆ, ಇವೆಲ್ಲವೂ ಕೂಡ ಸಾಹಿತ್ಯದಿಂದಲೇ ಪ್ರೇರೇಪಿತವಾದದ್ದು, ಸಾಹಿತ್ಯದಿಂದಲೇ ರೂಪಿತವಾದದ್ದು ಅಂತ ಹೇಳಿ ಬೋರೇಸ್ ಹೇಳ್ತಾರೆ. ಮತ್ತೆ our past is nothing but a sequence of dreams ಅಂತ ಹೇಳ್ತಾರೆ. ನಾವು ಮ- ಭೂತಕಾಲ ಏನಿದೆ ಅದು ಆ, ತುಂಬಾ ಸರಿ ನಮಗೆ ಕನಸಿನ ಹಾಗೆ ಕಾಣತ್ತೆ ಅಂತ ಹೇಳಿ. ಆ, ಈಗ ನಾನು ಪಾಠ ಮಾಡ್ತಾ ಇರೋದು ಈ ಪಾಠ second P U C English ಓದುವ ಮಕ್ಕಳಿಗೆ. ಸೊ ಈ ಪಿ ಯು ಸಿ ಓದ್ತಾ ಇರುವಂತ ನೀವು ಈ ಮಾತನ್ನ ಕೇಳ್ತಾ ನಿಮ್ಮ ಐದನೇ ಕ್ಲಾಸು ಆರನೇ ಕ್ಲಾಸ್ನಲ್ಲಿ ನೀವು ಶಾಲೆಗೆ ಹೋಗಿದ್ದು, ನೀವು ಕ್ಲಾಸಲ್ಲಿ ಪಾಠ ಕೇಳಿದ್ದನ್ನ ನೆನಪು ಮಾಡ್ಕೊಂಡ್ರೆ ನಿಮಗೆ ಅಯ್ಯೋ ಅದೊಂದು ಕನಸು ಅನ್ನೋ ಹಾಗೆ ಅನ್ಸುತ್ತೆ. ಸೊ ಹಾಗಾಗಿ ನಮ್ಮ ಪಾಸ್ಟ್ ಏನಿದೆಯಲ್ಲ, ಆ ಪಾಸ್ಟ್ ಯಾವಾಗಲೂ ಕನಸಾಗಿರತ್ತೆ. ಆ ಕನಸನ್ನ ನಾವೇನ್ ಮಾಡ್ತೀವಿ, ನೆನಪು ಮಾಡ್ಕೊಳ್ತೀವಿ. ಡ್ರೀಮಿಂಗ್ ಹೀಗಿರಬಹುದೇನೋ ಅಂತ ನಮ್ಗೆ ಅನ್ಸುತ್ತೆ. ಆದ್ರೆ ಪಾಸ್ಟ್ ಅನ್ನ ನಾವೇನ್ ಮಾಡ್ತೀವಿ, ನೆನಪು ಮಾಡ್ಕೊಳ್ತೀವಿ. ಪಾಸ್ಟ್ ಕೂಡ ಕನಸಿನ ಹಾಗೆ, ಆದ್ರೆ ಡಿಫರೆನ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಕನಸು ಮುಂದಿಂದನ್ನ ಭವಿಷ್ಯವನ್ನ ಕಲ್ಪಿಸ್ಕೊಳ್ಳಿಕ್ಕೂ ಆಗ್ಬೋದು, ಹಿಂದಂದನ್ನ ನೆನಪು ಮಾಡ್ಕೊಂಡಾಗ ಕನಸು ಅಂತ ಅನ್ನಿಸ್ಬೋದು, ಆದ್ರೆ ಅದು ವಾಸ್ತವ ಆಗಿರುತ್ತೆ. ಹಾಗಾಗಿ ಪುಸ್ತಕಗಳು, books are the great memory of all centuries ಅಂತ ಹೇಳ್ತಾರೆ.
ನಾವು ಇದುವರೆಗೆ ಶತಮಾನಗಳಿಂದ ಏನೆಲ್ಲ ಬದುಕ್ತಾ ಬಂದಿದ್ದೀವಿ, ಆ ಎಲ್ಲ ಬದುಕಿನ ನೆನಪು ಪುಸ್ತಕದ ರೂಪದಲ್ಲಿದೆ. ಈ ಪುಸ್ತಕ ಅನ್ನೋದು great memory of all centuries ಅಂತ ಹೇಳ್ತಾರೆ. ಹಾಗಾಗಿ ಈ ಪುಸ್ತಕ ಅನ್ನೋದಿದೆಯಲ್ಲ, ಅದು ನಮ್ಮ ನಡುವೆ ಉಳ್ಕೊಳ್ಳುತ್ತೆ. ಯಾಕಂದ್ರೆ ಪುಸ್ತಕದ ಫಂಕ್ಷನ್ ಇದೆಯಲ್ಲ, ಅದು ಇರ್ರಿಪ್ಲೇಸಬಲ್, ಬೇರೆ ಯಾವುದ್ರಿಂದಲೂ ನೀವು ಬದಲಾಯಿಸೋದಿಕ್ಕೆ ಸಾಧ್ಯ ಇಲ್ಲ. ಅದೊಂದು ಇನ್ಎವಿಟಬಲ್, ಅನಿವಾರ್ಯವಾಗಿ ಆ ಕೆಲಸನ ಮಾಡೋದು ಪುಸ್ತಕವೇ ಆಗಿರತ್ತೆ. ಯಾಕಂದ್ರೆ ನಮ್ಮ ಎಲ್ಲ ಪಾಸ್ಟ್ ಮೆಮೊರಿಯಸ್ನ, ಪಾಸ್ಟ್ ಇಮ್ಯಾಜಿನೇಷನ್ ಏನಿತ್ತಲ್ಲ, ಆ ಗ್ರೇಟ್ ಮೆಮೊರೀಸ್ ಏನಿತ್ತಲ್ಲ, ಅದೆಲ್ಲವನ್ನ ಒಂದು ಕಡೆಗೆ ಸ್ಟೋರ್ ಮಾಡಿಟ್ಕೊಂಡಿರೋದು ಪುಸ್ತಕ ಆಗಿರತ್ತೆ. ಹಾಗಾಗಿ ಗತವನ್ನ, ಬ ಹಿಂದಿನ ನೆನಪುಗಳನ್ನ ನಾವೆಲ್ಲ ಕಳ್ಕೊಂಡ್ಬಿಟ್ರೆ ನಮ್ಗೆ ಇತಿಹಾಸವೇ ಇಲ್ಲ. ಇತಿಹಾಸ ಇಲ್ಲ ಅಂದ್ರೆ ಮನುಷ್ಯ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಆ ಕೊನೆಯ ಸಾಲು ನಿಮಗೆ ಬಹಳ ಮುಖ್ಯ ಆಗತ್ತೆ. If books disappear, surely history would disappear and surely man would disappear. ಪುಸ್ತಕಗಳು ಇಲ್ಲವಾದಲ್ಲಿ, ಪುಸ್ತಕಗಳು ನಾಪತ್ತೆಯಾದಲ್ಲಿ ಇತಿಹಾಸವೂ ಕೂಡ ಇಲ್ಲವಾಗುತ್ತದೆ. ಹೀಗೆ ಇತಿಹಾಸವೇ ಇಲ್ಲವಾದ ಮೇಲೆ ಮನುಷ್ಯನೇ ಇಲ್ಲವಾಗುತ್ತಾನೆ ಅಂತ ಹೇಳಿ ಬೋರೆಸ್ ಹೇಳ್ತಾರೆ. ಸೊ ಈ ಒಂದು ಭಾಗ ಏನಿದೆ ಇದು ಬಹಳ ಮುಖ್ಯವಾದಂತ ಭಾಗ ಆಗತ್ತೆ. If books disappear, surely history would disappear and surely man would disappear. ಹಾಗಾಗಿ ಎಲ್ಲಿವರೆಗೂ ಮನುಷ್ಯ ಇರ್ತಾನೋ ಅಲ್ಲಿಯವರೆಗೆ ಮನುಷ್ಯನ ಇತಿಹಾಸ ಇರುತ್ತೆ. ಎಲ್ಲಿಯವರೆಗೆ ಮನುಷ್ಯನ ಇತಿಹಾಸ ಉಳಿದಿರುತ್ತೋ ಅಲ್ಲಿಯವರೆಗೆ ಪುಸ್ತಕಗಳು ಇದ್ದೇ ಇರ್ತವೆ. ಹಾಗಾಗಿ I believe that books will never disappear ಅಂತ ಹೇಳಿ ಬಹಳ ವಿಶ್ವಾಸದಿಂದ ಬೋರೇಸ್ ಈ ಮಾತನ್ನ ಹೇಳ್ತಾರೆ. ಎಲ್ಲಿಯವರೆಗೆ ಮನುಷ್ಯ ಇರ್ತಾನೋ ಅಲ್ಲಿಯ ತನಕ ಪುಸ್ತಕ ಇದ್ದೇ ಇರುತ್ತೆ ಅನ್ನುವ ಒಂದು ಮಾತನ್ನ, ಒಂದು ಅಭಿಪ್ರಾಯವನ್ನ ಬೋರೇಸ್ ಅವರು ಬಲವಾಗಿ ಮಂಡಿಸ್ತಾರೆ. ಹಾಗಾಗಿ ಮಕ್ಕಳೇ, ಇಲ್ಲಿಯವರೆಗೆ ಏನು ಬೋರೇಸ್ ಅವರ ಈ ಪಾಠದ I believe that books will never disappear ಪಾಠದ ಎರಡನೇ ಈ ಭಾಗದ ತರಗತಿಯನ್ನ ನೀವೇನು ಕೇಳ್ತಾ ಇದ್ದೀರಿ, ನಿಮಗೆ ಇದು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಆಯ್ತು ಅಂತ ಹೇಳಿ ಅನ್ಕೊಳ್ತೇನೆ. ಜಾರ್ಜ್ ಲೂಯಿ ಬೋರೇಸ್ ನ ಈ ಪಾಠ ಏನಿದೆ ಅದು ಬೋರೇಸ್ ಅವರನ್ನ ಅಲ್ಫಿನೋ ಅನ್ನುವಂಥವರು ಸಂದರ್ಶಿಸುವ ಒಂದು ಭಾಗ ಆಗಿದೆ. ಇಲ್ಲಿ ಮೇಲುನೋಟಕ್ಕೆ ಸ್ವಲ್ಪ ಆ, ಕೆಲವು ಅಂಶಗಳು ಕ್ಲಿಷ್ಟ ಇದೆ ಅಂತ ನಿಮ್ಗನ್ಸಿದ್ರು ಇದು ನಮ್ಮ ಅರಿವಿನ ದೃಷ್ಟಿಯಿಂದ ಮತ್ತೆ ಇಂಗ್ಲಿಷನ್ನ ಕಲಿಯುವ ದೃಷ್ಟಿಯಿಂದ ಬಹಳ ಮುಖ್ಯವಾದಂಥ ಪಾಠ ಆಗತ್ತೆ. ಮಾತಾಡಬೇಕಾದ್ರೆ ನಾವು ಇಂಗ್ಲಿಷನ್ನ ಹೇಗೆ ಬಳಸಬಹುದು ಅನ್ನುವಂತಹ ಅಂಶಕ್ಕೆ ಅನೇಕ ಉದಾಹರಣೆಗಳು ಈ ನಮ್ಮ ಪಾಠದಲ್ಲಿ ನಮಗೆ ಸಿಗತ್ತೆ. ಹಾಗೆ ಪುಸ್ತಕಗಳ ಪ್ರಾಮುಖ್ಯತೆ ಬಗ್ಗೆ ಅವರು ಆ, ಇಲ್ಲಿ ಸಾಕಷ್ಟು ವಿವರವಾಗಿ ಬಿಡಿಸಿ ಹೇಳ್ತಾರೆ. ಮತ್ತೆ ಅವ್ರು ಹೇಳುವಂತಹ ಒಂದು ಮಾತಿದೆಯಲ್ಲ, ಆ ಮಾತನ್ನ ನೀವು ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ಳಿ. ಇಡೀ ಪಾಠ ಓದಿದ್ದಕ್ಕೆ ನಿಮಗೆ ಸಾರ್ಥಕ ಆಗತ್ತೆ, ನಿಮ್ಮ ಬದುಕಿಗೆ ಅನುಕೂಲ ಆಗತ್ತೆ. ನಮ್ಮ ಜೀವನದಲ್ಲಿ ಏನೆಲ್ಲ ಘಟಿಸ್ತದೆಯೋ ಅದೆಲ್ಲವೂ ಸಹ ಒಂದು ಸಂಪನ್ಮೂಲ. ಆ ಸಂಪನ್ಮೂಲವನ್ನ ಬಳಸಿಕೊಂಡು ನಮ್ಮ ಬದುಕನ್ನ ನಾವು ಕಟ್ಕೊಳ್ಬೇಕು ಅನ್ನೋ ಮಾತನ್ನ ಬೋರೇಸ್ ಹೇಳ್ತಾರೆ. ನೆನ್ಪಿಡಿ, ಬೋರೇಸ್ ತಮ್ಮ ಕಣ್ಣಿನ ದೃಷ್ಟಿಯನ್ನ ಕಳ್ಕೊಂಡ್ರು ತಮ್ಮ ಬರವಣಿಗೆ ಮತ್ತು ಸಾಹಿತ್ಯದ ಚಟುವಟಿಕೆಗಳನ್ನ ನಿಲ್ಲಿಸಿದ ವ್ಯಕ್ತಿಯಲ್ಲ. ಅದೊಂದನ್ನ ಸವಾಲಾಗಿ ತೆಗೆದುಕೊಂಡು ದೃಷ್ಟಿ ಇಲ್ಲದಿರುವ ಬದುಕೇ ನನ್ನ ಬದುಕು ಅಂತ ಹೇಳಿ ಸ್ವೀಕರಿಸಿ ಅವರು ತಮ್ಮ ಬದುಕನ್ನ ಯಶಸ್ವಿಯಾಗಿ ಆ, ನಡೆಸ್ತಾ ಹೋಗ್ತಾರೆ. ಆ, ನಮ್ಮ ಮನುಷ್ಯ ಸಮಾಜಕ್ಕೆ ಅತ್ಯುತ್ತಮವಾದಂತಹ ಕತೆಗಳನ್ನ, ಪುಸ್ತಕಗಳನ್ನ ಬೋರೇಸ್ ಅವರು ಕೊಡ್ತಾರೆ. ಸೊ ಇಲ್ಲಿಗೆ ಈ I believe that books will never disappear ಅನ್ನುವ ಪಾಠದ ವಿವರಣೆ ಆ, ಇಲ್ಲಿಗೆ ಮುಕ್ತಾಯ ಆಗತ್ತೆ. ಆ, ಎಲ್ಲವನ್ನ ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ ಅಂತ ಹೇಳಿ ಅನ್ಕೊಳ್ತೇನೆ. ಒಮ್ಮೆ ಈ ಪಾಠವನ್ನ ಟೆಕ್ಸ್ಟ್ ಬುಕ್ನಲ್ಲಿ ಒಂದು ಸಾರಿ ಓದಿ ನೋಡಿ, ನಿಮಗೆ ಇನ್ನಷ್ಟು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ಮುಂದಿನ ತರಗತಿಯಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಬಾಯ್, ಗುಡ್ ಬಾಯ್.